ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಜನವರಿ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತಾರರಂದು ಆದಿ ಜಗದ್ಗುರು ಶ್ರೀ ಶಿವರಾತ್ರೇಶ್ವರ ಶಿವಯೋಗಿಗಳರವರ ಜಾತ್ರಾ ಮಹೋತ್ಸವ ಜನವರಿ ಹದಿನೈದರಿಂದ ಇಪ್ಪತ್ತರವರೆಗೆ ಶ್ರೀ ಕ್ಷೇತ್ರ ಸುತ್ತೂರಿನಲ್ಲಿ ವೈಭವಯುತವಾಗಿ ನಡೆಯಲಿದೆ. ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಆರು ಸ್ವಾಮೀಜಿ ಸಾನ್ನಿಧ್ಯದಲ್ಲಿ ಆಯೋಜಿಸಲಾಗಿರುವ ಜಾತ್ರಾ ಮಹೋತ್ಸವದಲ್ಲಿ ವೈವಿಧ್ಯಮಯ ಕಾರ್ಯಕ್ರಮಗಳು ಮೇಲ್ವಹಿಸಲಿವೆ ಎಂದು ಜೆಎಸ್ಎಸ್ ಮಹಾವಿದ್ಯಾಪೀಠದ ಕಾರ್ಯದರ್ಶಿ ಎಸ್ಪಿ ಮಂಜುನಾಥ್ ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಆಡಳಿತಾಧಿಕಾರಿ ಉದಯಶಂಕರ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಕಾವ ಕಾವ ಆರ್ಟಿಸ್ಟ್ಗಳು ಎಲ್ಲ ಮಾಡಿದ್ದಾರೆ.
ಇದಲ್ಲದೆ ಮಹಿಳಾ ಉದ್ಯಮಿಗಳಿಗೆ ವಿಶೇಷತೆ ಕೊಟ್ಟು ಈ ಸಾರಿ ಅವರಿಗೆ ಸ್ಪೆಷಲ್ ಆಗಿ ವಿಶೇಷವಾಗಿ ರಿಸರ್ವ್ ಮಾಡಿ ಅವರಿಗೆ ಸ್ಟಾಲ್ನ ವ್ಯವಸ್ಥೆ ಮಾಡಿಕೊಡ್ತಾರೆ. ಈ ಮೂರು ವಿಷಯ ಈ ಸಾರಿ ವಿಶೇಷ.
ಇಂಟೆಲಿಜೆನ್ಸ್, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್
ಆರ್ಟಿಫಿಷಿಯಲ್ ಇಂಟೆಲಿ ಅದು ಹೋದ ವರ್ಷ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಅದಕ್ಕೆ ಸಂಬಂಧಪಟ್ಟಾಗಿ ಇನ್ನೊಂದು ಸೈಬರ್ ಕ್ರೈಮ್. ನಮ್ಮ ಸಮಾಜದಲ್ಲಿ ಬಹಳ ಅತ್ಯಂತ ಮುಖ್ಯವಾದ ಒಂದು ಪಿಡುಗು ಅಂತ ಹೇಳಿದ್ರೆ ಸೈಬರ್ ಕ್ರೈಮು. ಅದು ಬಿಟ್ಟರೆ ಮೊಬೈಲ್ ಗೀಳು. ಸೊ ಇವೆರಡು ಕೂಡ ಕಂಟಿನ್ಯೂ ಆಗ್ತವೆ. ಸೊ ಕಳೆದ ವರ್ಷಗಳಂಗೆ ಈ ವರ್ಷನೂ ಕಂಟಿನ್ಯೂ ಆಗ್ತವೆ.
ಈ ಸತಿನೂ ಇದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ದು. ಸುಮಾರು ಅಪ್ಲಿಕೇಶನ್ ಓರಿಯೆಂಟೆಡ್ ಅಗ್ರಿಕಲ್ಚರ್ಗೆ ಒಂದು ಆ್ಯಪ್ ಮಾಡಿದ್ದಾರೆ, ವೆಬ್ ಬೇಸ್ಡ್ ಬೇರೆ ಪೋರ್ಟಲ್ಗಳು ಮಾಡಿದ್ದಾರೆ. ಅದೇ ಥರ ಕಸ ವಿಂಗಡಣೆ ಮಾಡ್ಬೇಕಾದ್ರೆ ಅದಕ್ಕೊಂದು ವಸತಿನೂ ಮಾಡಿದ್ರು, ಅದೇ ಥರ ಈ ಸತಿನೂ ಮಾಡಿದ್ದಾರೆ.
ಎಲ್ಲ ರಿಪೀಟ್ ಆಗ್ತದೆ.
ಹಂಗಾಗಿ ಕೃಷಿಗೆ ಕೃತಕ ಬುದ್ಧಿಮತ್ತೆ ಉಪಯೋಗಿಸಿ ಮಾಡೋ ಅಂಥದ್ದು ಏನೇನು ಅಪ್ಲಿಕೇಶನ್ ಇದೆ ಆ ಥರದ್ದನ್ನು ಈ ಸತಿ ಜೆ ಸಿ ಇಂಜಿನಿಯರಿಂಗ್ ಕಾಲೇಜ್ನವರು ಸಾದರಪಡಿಸ್ತಾರೆ. ನಮಸ್ಕಾರ.
Thank you.
ಸ್ವಾಗತ ನಮ್ಮ ಕೃಷಿ ಮೇಳಕ್ಕೆ. ಈ ವರ್ಷದ ವಿಶೇಷತೆ ಏನಪ್ಪಾ ಅಂದ್ರೆ, ನಮ್ಮ ಕೃಷಿ ಮೇಳದಲ್ಲಿ ಒಂದು ಭೌಗೋಳಿಕ ಬೆಳೆಗಳು ನಂಜನಗೂಡು ರಸಬಾಳೆ, mysuru ವಿಲೇದೆಲೆ, mysuru ಮಲ್ಲಿಗೆಗಳು ನೀವು ನೋಡ್ತಾ ಇರ್ಬೋದು. ಸಾಕಷ್ಟು ಬೆಳೆಗಳು ಭೌಗೋಳಿಕ ಬೆಳೆಗಳಾದ್ರಿಂದ ನಶ್ವರ ಸ್ಥಿತಿಲಿದೆ. ಅಂದ್ರೆ ಯಾರು ತಗೋತಾ ಇಲ್ಲ ಬೆಳೆಯಕ್ಕೆ ರೈತರಲ್ಲಿ. ಒಂದು ರೈತರಲ್ಲಿ ಒಳ್ಳೆ ಬೆಲೆ ಸಿಗ್ತಾ ಇಲ್ಲ, ಇನ್ನೊಂದು ಸರಿಯಾದ ರೀತಿಯಲ್ಲಿ ಬೆಳೆಯೋರು ಸಿಗ್ತಾ ಇಲ್ಲ, ಎರಡನೇದು ಎಕ್ಸ್ಪೋರ್ಟ್ ಆಗ್ತಾ ಇಲ್ಲ. ಯಾಕೆಂದ್ರೆ ಒಂದು ಜಿ ಐ ಕ್ರಾಪ್ ಆಗ್ಲಿ ಭೌಗೋಳಿಕ ಬೆಳೆ ಆಗ್ಲಿ ಎಕ್ಸ್ಪೋರ್ಟ್ ಮಾಡಿದ್ರೆ ಒಳ್ಳೆ ಬೆಲೆ ಇರುತ್ತೆ. ಆ ಬೆಲೆಗೆ ತಕ್ಕಾಗಿ ರೈತರಲ್ಲಿ ಒಂದು ಹುಮ್ಮಸ್ಸು ಬರಕ್ಕೋಸ್ಕರ ನಾವು ಈ ಸರಿ ಲೈವ್ ಡೆಮಾನ್ಸ್ಟ್ರೇಷನ್ ಅಂದ್ರೆ ಪ್ರಾತ್ಯಕ್ಷಿತೆ ಮಾಡ್ತಾ ಇದೀವಿ. ನಂಜನಗೂಡು ರಸಬಾಳೆ, mysuru ವಿಲೇದೆಲೆ ಹಾಗೂ mysuru ಮಲ್ಲಿಗೆ. ಅದ್ರ ಜೊತೆ ಇನ್ನೊಂದು ಸಾಂಸ್ಕೃತಿಕ ಬೆಳೆಯಾದ ಆ, ಹಿರಂಗೆರೆ ಬದನೆ, ಅದು ಕೂಡ ಒಂದು ಮುಂದಕ್ಕೆ ಬರುವ ದಿನದಲ್ಲಿ ಅದು ಕೂಡ ಭೌಗೋಳಿಕ ಬೆಳೆ ಆಗ್ಬೋದ್ರಿಂದ ಅದು ಕೂಡ ದೊಡ್ಡ ಪ್ರಚಾರ ಸಿಕ್ಕಿದೆ. ಅದಾದ ನಂತರ ಕಸಿ ಮಾಡಿರೋದು ಈಗ ಇತ್ತೀಚೆಗೆ ಟೊಮೊಟೊ ನೋಡಿರ್ಬೋದು, ನಾಲ್ಕು ಐದು ತಿಂಗಳಲ್ಲಿ ಎಲ್ಲ ಮುಗ್ದೋಗ್ಬಿಡುತ್ತೆ. ಬಟ್ ಇದನ್ನ ಒಂದೂವರೆ ವರ್ಷ ಎರಡು ವರ್ಷದ ತನಕ ನೀವು ಬೆಳೆಸ್ಬೋದು. ಅಂದ್ರೆ ಕಸಿ ಕಸಿ ಆದ್ರಲ್ಪ ಮಾಡೋದ್ರೆ ಸುಂಡಿ ಅಂತ ಕೇಳಿರ್ಬೇಕು ನೀವು. ಸುಂಡುಳಿ ಅಂದ್ರೆ ಆ ಕಾಡಿನಲ್ಲಿ ಬೆಳೆಯುವಂಥದ್ದು ಅಥವಾ ಕಳೆಗಳು ಬೆಳೆಯೋ ತರ ಬದನೆ, ಅದನ್ನ ಕಿತ್ಬಿಟ್ಟು ಅದಕ್ಕೆ ನಾಟಿ ಮಾಡ್ತಾರೆ.
ಇದು ಕೃಷಿ ಮೇಳದಲ್ಲಿ ಸರ್.
ಆ ಸಸಿನ ಮಾಡಿದಾಗ ನಾಟಿನ ನೀವು ಅವ್ರ ಬೇರಲ್ಲಿ ಏನೇನೋ ರೋಗಗಳು ಬರ್ತದೆ ಅದೆಲ್ಲ ತಡೆಗಟ್ಬೋದು. ಸೊ ಅದು ಕೂಡ ಒಂದು ಡೆಮಾನ್ಸ್ಟ್ರೇಷನ್ ಇದೆ. ಅದೇ ರೀತಿ ಇನ್ನೊಂದು ವಿಶೇಷಪ್ಪ ಏನಪ್ಪಾ ಅಂದ್ರೆ, ಈ ಸರಿ ನಮ್ಗೆ ಹುಷಾರಿಲ್ಲ ಅಂದ್ರೆ ನಾವೆಲ್ಲ ಮಾತ್ರೆ ತಗೋತೀವಲ್ಲ, ಅದೇ ರೀತಿ ಗಿಡಗಳಿಗೂ ಅಷ್ಟೇ. ಈಗ ಫರ್ಟಿಲೈಸರ್ಸ್ ಕೊಡ್ಬೇಕು ಅಂದ್ರೆ ಚೀಲಗಟ್ಲೆ ತರಬೇಕು, ಬಯೋ ಫರ್ಟಿಲೈಸರ್ಸ್ ಹಾಕಕ್ಕೆ ಸ್ಟೋರೇಜ್ ಇರಲ್ಲ ಪ್ರಾಪರ್. ಈಗೆಲ್ಲ ಕ್ಯಾಪ್ಸೂಲ್ ಫಾರ್ಮ್ ಅಲ್ಲಿ ಬಂದಿದೆ, ಹೈ ಕಾನ್ಸಂಟ್ರೇಟೆಡ್ ಫಾರ್ಮುಲಾಸ್. ಅದನ್ನ ನಾವು ರೈತರಿಗೆ ಇವತ್ತೊಂದು ಡೆಮಾನ್ಸ್ಟ್ರೇಷನ್ ಕೊಡ್ತಾ ಇದೀವಿ. ಅದಲ್ಲದೆ ವರ್ಷ ವರ್ಷ ವಿಶೇಷತೆ, ತುಂಬಾ ವಿಶೇಷತೆ ಏನಂದ್ರೆ ಭೌಗೋಳಿಕ ಒಂದು ಒಂದು ಎಕರೆ ಕೃಷಿ ಬ್ರಹ್ಮಾಂಡ, ಅದನ್ನು ಕೂಡ ನೀವು ನೋಡ್ಬೋದು. ಸಾಕಷ್ಟು ಅದರಲ್ಲಿ ಏನ್ ಮಾಡಿದೀವಿ ಅಂದ್ರೆ ಅಂತರ್ಬೆಳೆಯಾಗಿ ಕಬ್ಬಲ್ಲಿ ಏನ್ ಬೆಳಿಬೋದು, ವಿವಿಧ ಜಾತಿಯ ಹೊಸ ತಳಿಗಳಾದ ಭತ್ತ ಆಗಿರ್ಬೋದು, ಆ ಬೇರೆ ಬೇರೆ ತಳಿಗಳಾಗಿರ್ಬೋದು, ಅದೆಲ್ಲ ಮಾಡಿದ್ವಿ. ಅದರಲ್ಲೂ ಕೂಡ ಮಿಲೆಟ್ಸು ಕೂಡ ಹೈಲೈಟ್ ಆಗಿದೆ. ಆಮೇಲೆ ತೊಗರಿ ಜೊತೆ ಅಂತರ್ ಬೆಳೆಯಾಗಿ ಜೋಳ ಹೇಗೆ ಬೆಳೆಯೋದು ಅದನ್ನು ಕೂಡ ನಾವು ತೋರಿಸ್ಕೊಟ್ಟಿದ್ವಿ. ಅದೆಲ್ಲ ಮುಖ್ಯವಾಗಿ. ನಂತರ ಇದು ಇನ್ನೊಂದು ವಿಶೇಷತೆ ಅಂದ್ರೆ ಸ್ಟಾರ್ಟಪ್ ಸ್ಟಾರ್ಟಪ್ ಕಂಡು ಅಗ್ರಿಕಲ್ಚರ್ ಒಂದು ಬಿಸ್ನೆಸ್ ರೀತಿಯಲ್ಲಿ ರೈತರುಗಳು ತಗೊಂಡು ಮಾಡ್ಬೇಕಾಗತ್ತೆ. ಯಾಕಂದ್ರೆ ಡೈರಿ ಅವ್ರಿಗೆ ಒಂದು ಆದಾಯ ಬರೋ ತರ ಅವರು ಗಮನಿಸ್ಬೇಕಾದ್ರೆ ಅವ್ರು ಇನ್ಕ್ಲೂಡಿಂಗ್ ಲೇಬರ್ ಚಾರ್ಜಸ್ ಮಾಡ್ಬೇಕಾಗತ್ತೆ. ಸರಿಯಾಗಿ ಮಾರ್ಕೆಟ್ ಕಲ್ಪ್ಸಕ್ಕೋಸ್ಕರ ನಮ್ ಜೊತೆ STEP science technology enterprise park J S S ಅಲ್ಲಿ ಇರೋದು, ಅವರು ಕೂಡ ನಮ್ ಜೊತೆ ಸೇರಿ ಸರಿ ಈಗ ಸಪರೇಟ್ ಒಂದು ಅವ್ರಿಗೆ ಒಂದು ಡೈಲಿ ಒಂದು ಇಂಟ್ರಾಕ್ಟಿವ್ ರೈತರ ಜೊತೆ ಇಂಟ್ರಾಕ್ಟ್ ಮಾಡಿ ಹೊಸ ಟೆಕ್ನಾಲಜಿನ ಹೇಗೆ ಮಾಡ್ಬೋದು ಅನ್ನೋ ಬಗ್ಗೆ ಕೂಡ ತೋರಿಸ್ಕೊಡ್ತಾ ಇದೀವಿ. ಅದಲ್ದಲ್ಲೇ ಸಲಾಡ್ ಬೆಳೆಗಳು ಪಾಪ್ಯುಲರೈಸ್ ಮಾಡೋಕ್ಕೋಸ್ಕರ ಇಲ್ಲೆಲ್ಲ ನೋಡ್ಬೋದು ನೀವು, ಸಲಾಡ್ ಬೆಳೆಗಳು ಕೂಡ ಇದೆ. ಮತ್ತೆ ಜಾನುವಾರುಗಳು ಹೈನುಗಾರಿಕೆ ಒಂದು ಪ್ರಾತ್ಯಕ್ಷಿತೆ ಕೊಟ್ಟು ಈ ಸರಿ ದೇಸಿ ಹಸುಗಳನ್ನೇ ಪ್ರಾಮುಖ್ಯತೆ ಕೊಟ್ಟು ಒಂದು ಎಕ್ಸಿಬಿಷನ್ ಕೂಡ ಇರುತ್ತೆ. ಇಪ್ಪತ್ತೊಂದು ತರದ ಆ, ತಳಿಗಳನ್ನ ಕೂಡ ಇಟ್ಟಿರ್ತೀವಿ. ಅದ್ರ ಜೊತೆ ಇನ್ನೇನಪ್ಪ ವಿಶೇಷತೆ ಅಂದ್ರೆ ಮೇವು ಬೆಳೆಗಳು, ಮೇವುಗಳನ್ನ ಹೇಗೆ ಬೆಳಿಬೋದು ಅದನ್ನು ಕೂಡ ಒಂದು ಎಕ್ಸಿಬಿಷನ್ ಮಾಡ್ತಾ ಇದ್ದೀವಿ. ಸೊ ಇಷ್ಟೆಲ್ಲ ಈ ವರ್ಷದ ವಿಶೇಷತೆ ಇದೆ.
ಪುಷ್ಪ ಪ್ರದರ್ಶನ
ಪುಷ್ಪ ಪ್ರದರ್ಶನ ಮೇನ್ ಅಟ್ರಾಕ್ಷನ್ ಎಲ್ಲಾ ಕಡೆಯಿಂದನೂ ಈಗ ನೋಡಿರ್ಬೇಕು, ಎಲ್ಲ ಕೃಷಿ ಮೇಳದಲ್ಲೂ ಮಾಡ್ತಾ ಇದ್ದಾರೆ. ಬಟ್ ಇದೊಂದು ವಿಶೇಷತೆ ಏನಂದ್ರೆ ಸುಮಾರು ಮೂವತ್ತರಿಂದ ನಲವತ್ತು ಹೊಸ ಹೂಗಳ ತಳಿಗಳನ್ನು ಪ್ರದರ್ಶನಕ್ಕೆ ಇಟ್ಟು ಒಂದು ಆ ಒಂದು ಎಕ್ಸಿಬಿಷನ್ ಕೂಡ ಇದೆ. ಇನ್ನೊಂದು, ಈ ವರ್ಷ ಅಂತಾರಾಷ್ಟ್ರೀಯ ಮಹಿಳೆ ವರ್ಷ, ರೈತರ ಮಹಿಳೆ ವರ್ಷ ಸೆಲೆಬ್ರೇಟ್ ಮಾಡ್ತಾ ಇರೋದ್ರಿಂದ ಮುಖ್ಯವಾಗಿ ಅವ್ರಿಗೆ ಒಳ್ಳೆ ಪೌಷ್ಟಿಕಾಂಶತೆ, ಅರತೆ, ಆಹಾರ ಕೊರತೆ ಆಗದಂಗೆ ಸೊಪ್ಪುಗಳ ಬೆಳೆಗಳನ್ನು ಕೂಡ ಡೆಮಾನ್ಸ್ಟ್ರೇಷನ್ ಮಾಡಿದ್ದಾರೆ.
ನೈಸರ್ಗಿಕ ಕೃಷಿ ನೈಸರ್ಗಿಕ ಕೃಷಿ ಬಯೋಚಾರ
ಅದು ನೈಸರ್ಗಿಕ ಕೃಷಿ ಕೂಡ ಬಹಳ ಒಂದು ಡೆಮಾನ್ಸ್ಟ್ರೇಷನ್ ಕೂಡ ಇದೆ. ಪರಿಕರಣಗಳು ಕೂಡ ಇಟ್ಬಿಟ್ಟು ಸಾಕಷ್ಟು ಒಂದು ಪ್ರಾಮುಖ್ಯತೆ ಪಡೆದಿರೋ ನೈಸರ್ಗಿಕ ಕೃಷಿಗಳ ಬಗ್ಗೆ ಕೂಡ ಈ ಸರಿ ಒಂದು ವಿಶೇಷತೆ ಇದೆ. ಸೊ ನೀವೆಲ್ಲ ಹೋಗಿ ಒಂದೊಂದೇ ನೋಡ್ಬೋದು. ನಮ್ಮ ನನ್ನ ಹೆಸರು ಡಾಕ್ಟರ್ ಜ್ಞಾನೇಶ್ ಬಿ ಎನ್ ಅಂತ, ಹಿರಿಯ ವಿಜ್ಞಾನಿ ಹಾಗೂ ಮುಖ್ಯಸ್ಥ.
ಇಂಟ್ರೊಡ್ಯೂಸ್ ಮಾಡಿ.
ವೆರೈಟಿ ಏನಲ್ಲ, ಮಾಮೂಲಿ ವೆರೈಟಿ.
ಒಂದು ಬೆಳೆ ಒಂದು ಸೀಸನ್ ಬದಲು ಎರಡು ವರ್ಷ ಸತತವಾಗಿ ವರ್ಷ ಪೂರ್ತಿ ಫಲ ಬರ್ತಾ ಇರ್ತದೆ.
ಎರಡು ವರ್ಷ ಸತತವಾಗಿ ಬರ್ತದೆ. ಮಣ್ಣಿಂದ ಬರ್ತಕ್ಕಂಥ ರೋಗಗಳು ಸ್ಟಾಪ್ ಆಗುತ್ತೆ.
ರೂಟ್ ರಿಲೇ ಸಾಯಿಲ್ ರಿಲೇಟೆಡ್ ಎಲ್ಲಾ ತರದ ಡಿಸೀಸ್.
ನಾರ್ಮಲ್ ನೀವು ಮಳೆಗಾಲದಲ್ಲಿ ಟೊಮೊಟೊ ರೋಗ ಜಾಸ್ತಿ.
ಮೆಣಸಿನಲ್ಲಿ ಮಾಮೂಲಿ ಮ- ಬೆಳೆದಿದ್ದೀರಾ ಅಥವಾ?
ಮೆಣಸು ಎಲ್ಲ ಮಾಮೂಲಿ ಬೇರೆ ಬೇರೆ ತಳಿಗಳು ನಮ್ಮ ನಗರ ಮೈಸೂರಿಗೆ ಸೂಟ್ ಆಗಂತ ಎಲ್ಲಾ ತಳಿಗಳು ಇದೆ.
ಅಂದ್ರೆ ಇದು ಈ ಕಸಿ ಸ ಕಸಿ ಮಾಡಿರೋ ಸಸಿಗಳು ನೀವೇ ಕೊಡ್ತೀರಾ ಅಥವಾ ರೈತನೇ ಮಾಡ್ಕೋಬೇಕಾ?
ನಮ್ಮಲ್ಲಿ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ರೈತರ ಸಿಗುತ್ತೆ, ಮಾರ್ಕೆಟ್ ಅಲ್ಲಿ ರೆಡಿ ಸಿಗುತ್ತೆ.
ಬ್ಯಾಂಗ್ಳೂರಲ್ಲಿ ಇದ್ರ ನರ್ಸರಿಗಳು ಸಾಕಷ್ಟಿವೆ, ಹೊಸೂರು ಇದೆ, ತಮಿಳುನಾಡಲ್ಲಿ ತುಂಬಾ ಪಾಪ್ಯುಲರ್ ಆಗಿದೆ.
ಬೆಂಗಳೂರು ಇದೆ, ಹೊಸೂರು ಇದೆ, ತಮಿಳ್ನಾಡಲ್ಲಿ ತುಂಬಾ ಪಾಪ್ಯುಲಾರಿಟಿ ಆಗಿದೆ. ರೈತರಿಗೆ ಬೇಕು ಅಂದ್ರೆ ಬೇಕಾದ್ರೆ ತಲುಪಿಸೋ ವ್ಯವಸ್ಥೆ ನಾವು
ಲಾರ್ಜ್ ಸ್ಕೇಲ್ ರೈತರು ಇದನ್ನ
ಎಲ್ಲ ಜಿಲ್ಲೆಗಳಿಂದ ಕಲಾವಿದರು ಬಂದು ಇಲ್ಲಿ ತಮ್ಮ ಕಲಾಕೃತಿಗಳನ್ನು ಪ್ರದರ್ಶನ ಮತ್ತು ಮಾರಾಟಕ್ಕೆ ಇಡ್ತಾರೆ. ಕೆಲವೊಬ್ಬರು ಸ್ಥಳದಲ್ಲೇ ವ್ಯಕ್ತಿಗಳ ಭಾವಚಿತ್ರಗಳನ್ನು ರಚನೆ ಮಾಡಿ ಮಾರಾಟ ಮಾಡ್ತಾರೆ. ಈ ಒಂದು ಉದ್ದೇಶದಿಂದ ನಿರ್ಮಾಣವಾದ ಇದು ಕಲಾವೈಭವ. ಇದು ಕಳೆದ ಎರಡು ಸಾವಿರದ ಹದಿನಾರರಿಂದನ ಪ್ರಾರಂಭವಾಗಿದೆ. ಬೆಂಗಳೂರಲ್ಲಿ ಮಾಮೂಲು ಚಿತ್ರಕಲಾ ಪರಿಷತ್ತಲ್ಲಿ ಭಾಳ ನ್ಯಾಷನಲ್ ಲೆವೆಲಲ್ಲಿ ನಡೀತೈತೆ. ಅದೇ ರೀತಿ ಇಲ್ಲಿ ನಮ್ಮ ಸುತ್ತೂರು ಜಾತ್ರೆಯಲ್ಲಿ ಪ್ರಾರಂಭ ಮಾಡಿದ್ದ ಮಾಡಿದ್ದಾರೆ ಎರಡು ಸಾವಿರದ ಹದಿನಾರರಿಂದ. ಈ ವರ್ಷ ಸ್ವಲ್ಪ ವಿಶೇಷವಾಗಿ ನಾವು ಆರ್ಚ್ ಡಿಸೈನು ಈ ಥರ ಎಲ್ಲ ಇನ್ಸ್ಟಾಲೇಷನ್ಗಳನ್ನು ನಿರ್ಮಾಣ ಮಾಡಿಸಿದ್ದೇವೆ. ಹೆಚ್ಚು ಆಕರ್ಷಕವಾಗಿ ಇರಲಿ ಅನ್ನೋ ಉದ್ದೇಶದಿಂದ ಇವೆಲ್ಲ ತಯಾರಿ ಮಾಡಿಸಿದ್ದೇವೆ. ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಸುಮಾರು ನೂರಕ್ಕಿಂತ ಹೆಚ್ಚು ಕಲಾವಿದರು ಈಗಾಗಲೇ ನೋಂದಾಯಿಸಿಕೊಂಡಿದ್ದಾರೆ. ಅವರ ರಚಿಸಿದ ಕಲಾಕೃತಿಗಳನ್ನು ತಗೊಂಬಂದು ಪ್ರದರ್ಶನ ಮತ್ತು ಮಾರಾಟಕ್ಕಿಡ್ತಾರೆ. ಮತ್ತು ಅದಲ್ಲದೆ ವ್ಯಕ್ತಿಗಳ, ಸಾರ್ವಜನಿಕರ ಭಾವಚಿತ್ರವನ್ನು ಸ್ಥಳದಲ್ಲೇ ಬಿಡಿಸಿಕೊಟ್ಟು ಮಾರಾಟ ಮಾಡ್ತಾರೆ. ಈ ಒಂದು ಉದ್ದೇಶದಿಂದ ನಿರ್ಮಾಣವಾಗಿ ಇದಲ್ಲದೆ ಗುಡಿ ಕೈಗಾರಿಕೆಯವರು, ಚರ್ಮದಿಂದ ವಸ್ತುಗಳನ್ನು ತಯಾರಿ ಮಾಡೋರು, ಪಾಟ್ ಮೇಕರ್ಸು, ಆಮೇಲೆ ಗೊಂಬೆ ತಯಾರಿ, ಚನ್ನಪಟ್ಟಣ ಬೊಂಬೆ ತಯಾರಿ ಮಾಡೋರು, ಈ ರೀತಿ ಗುಡಿ ಕೈಗಾರಿಕೆದವರು ಎಲ್ಲರೂ ಅವ್ರಿಗೂ ಒಳಗಡೆ ವ್ಯವಸ್ಥೆ ಮಾಡಿದ್ದೇವೆ. ಅವರು ಸ್ಥಳದಲ್ಲೇ ಪ್ರಾತ್ಯಕ್ಷಿಕೆ ನೀಡ್ತಾರೆ ಮತ್ತು ಮಾರಾಟ ಮಾಡ್ತಾರೆ. ಜನರಿಂದ, ಸಾರ್ವಜನಿಕರಿಂದಲೇ ಮಾಡಿಸ್ತಾರೆ. ಹೇಗೆ ಮಾಡಬೇಕು ಅಂತ ಪ್ರಾತ್ಯಕ್ಷಿಕೆ ನೀಡಿ ಅವರಿಂದ ಮಾಡಿಸ್ತಾರೆ. ಈ ರೀತಿ ಒಂದು ವಿಶೇಷವಾದ ಗುಡಿ ಕೈಗಾರಿಕೆ ಕಲಾವಿದರು, ಇವ್ರನ್ನೆಲ್ಲ ಎಲ್ಲ ರಾಜ್ಯದ ವೃತ್ತಿನಿರತ ಕಲಾವಿದರು, ವಿದ್ಯಾರ್ಥಿಗಳು, ಉಪನ್ಯಾಸಕರು ಅವರೆಲ್ಲ ಇದರಲ್ಲಿ ಪಾಲ್ಗೊಂಡು ಈ ಒಂದು ಆರು ದಿವಸಗಳ ಈ ಕಲಾವೈಭವ ವಿಜೃಂಭಣೆಯಿಂದ ಈ ವರ್ಷ ನಡೀತದಂತ ನಮ್ಮ ಅಭಿಪ್ರಾಯ. ಅದಕ್ಕಾಗಿ ಎಲ್ಲ ವ್ಯವಸ್ಥೆ ಮಾಡಿದೆವು.
ತಮ್ಮ ಹೆಸರು ಸರ್?
ನನ್ನ ಹೆಸರು ಗುರುಶಾಂತಪ್ಪ ನಿಡವಣಿ ಅಂತ, ಇದರ ಕಲಾವೈಭವದ ಸಂಚಾಲಕ.
ನಾನು ನಾನು ಸರ್ಪಭೂಷಣ್ ಅಂತ. ನಾನು ಮತ್ತು ನಮ್ಮ ಇಬ್ಬರು ಕೊಲೀಗ್ಸ್ ಜೊತೆ ನಾವು ಸ್ಟೋರ್ ಮೇಂಟೈನ್ ಮಾಡ್ತಾ ಇದ್ದೀವಿ ಸರ್. ನಾವು ಈ ಸಾರಿಯ ಜಾತ್ರಾ ಮಹೋತ್ಸವಕ್ಕೆ ಒಂದು ಸಾವಿರ ಕ್ವಿಂಟಾಲ್ ಅಕ್ಕಿ ಅರೇಂಜ್ ಮಾಡ್ಕೊಂಡಿದ್ವಿ. ಇನ್ನೂರೈವತ್ತು ಕ್ವಿಂಟಾಲ್ ತೊಗರಿಬೇಳೆ, ಆಮೇಲೆ ಹನ್ನೆರಡು ಟನ್ ಬೆಲ್ಲ ಬಂದಿದೆ. ಅಂದರೆ ಇನ್ನೂ ಎರಡು ಎರಡರಿಂದ ಮೂರು ಟನ್ನು ಚಾಮರಾಜನಗರದಿಂದ ಬರೋ ನಾಳಿದ್ದು ಬರೋ ಚಾನ್ಸಸ್ ಬರುತ್ತೆ ಸರ್. ಅದಲ್ಲದೆ ಮೂರು ಸಾವಿರದ ಐನೂರು ಕೆ ಜಿ ಸಾಂಬಾರು ಪುಡಿ ರೆಡಿ ಮಾಡ್ಕೊಂಡಿದ್ದೀವಿ. ನೂರ ಅರವತ್ತು ಕ್ವಿಂಟಾಲ್ ಕಡಲೆ ಹಿಟ್ಟು ಪರ್ಚೇಸ್ ಮಾಡಿದ್ದೀವಿ ಸದ್ಯಕ್ಕೆ. ನೂರೈವತ್ತು ಕ್ವಿಂಟಾಲ್ ನಾವು ಅಲ್ಲಿ ಸ್ವೀಟ್ ಮಾಡೋ ಕಡೆ ಡಂಪ್ ಮಾಡಿದ್ವಿ. ಮತ್ತು ಇನ್ನೂರು ಕ್ವಿಂಟಾಲ್ ಸಕ್ಕರೆನ ನಾವು ಬ ಬಣ್ಣಾರಿ ಶುಗರ್ನವರು ಸುಮ್ಮ ಫ್ರೀಯಾಗಿ ನಮಗೆ ಸ ಕೊಟ್ಟಿದ್ದಾರೆ. ಆರುನೂರು ಕೆ ಕೆ ಜಿ ನಂದಿನಿ ತುಪ್ಪ, ಏಳ್ನೂರ ಐವತ್ತು ಕೆ ಜಿ ದ್ರಾಕ್ಷಿ, ಏಳ್ನೂರೈವತ್ತು ಕೆ ಜಿ ಗೋಡಂಬಿ, ಮತ್ತು mysuru ಮೈಮುಲ್ನವರು ಒಂಬತ್ತು ಸಾವಿರ ಲೀಟ್ರ್ ಹಾಲು, ಇಪ್ಪತ್ತೆಂಟು ಸಾವಿರ ಲೀಟ್ರ್ ಮೊಸರನ್ನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಅದಲ್ಲದೆ ಐದು ಸಾವಿರ ಕೆ ಜಿ ಉಪ್ಪಿನಕಾಯಿ ನಾವು ಈ ಜಾತ್ರೆಗೆ ತಗೊಂಡಿದ್ದೀವಿ. ಇನ್ನು ಇಪ್ಪತ್ತೈದು ಸಾವಿರ ನಂಬರ್ಸ್ ಕಾಯಿ ನಾವು ಯೂಸ್ ಮಾಡ್ತಾ ಇದ್ದೀವಿ ಸರ್. ಇದಲ್ಲದೆ ನಮಗೆ ದಿನಕ್ಕೆ ಪ್ರತಿದಿನ ಒಂದೂವರೆಯಿಂದ ಎರಡು ಲಕ್ಷ ಜನ ಈ ಭಕ್ತಾದಿಗಳು ಇಲ್ಲಿ ಪ್ರಸಾದ ಸೇವಿಸೋ ಇದಿದೆ. ಮತ್ತು ಮೂರು ದಿನಗಳ ಕಾಲ, ಮೂರು ದಿನಗಳಲ್ಲಿ ಇದಕ್ಕೆ ಈ ನಂಬರ್ಸ್ ಜಾಸ್ತಿ ಆಗೋ ಜಾಸ್ತಿ ಆಗುತ್ತೆ. ತೆಪ್ಪೋತ್ಸವ, ರಥೋತ್ಸವ ಮತ್ತು ಸಾಮೂಹಿಕ ವಿವಾಹ ದಿವಸ ಎರಡು ಲಕ್ಷಕ್ಕಿಂತನೂ ಹೆಚ್ಚಿನ ಜನ ಮೂರು ಟೈಮಲ್ಲಿ ಇಲ್ಲಿ ಪ್ರಸಾದ ಸ್ವೀಕರಿಸ್ತಾರೆ ಸರ್. ಇದಲ್ಲದೆ ನಾವು ಈ ಮಹಾದಾಸೋಹದಲ್ಲಿ ಅಡುಗೆ ಮಾ ವ್ಯವಸ್ಥೆ ಅಲ್ಲದೆ ಬೇರೆ ಕಡೆ ಅಂದರೆ ಇನ್ನೂ ಐದು ಕಡೆ ಮಾ ಈ ವ್ಯವಸ್ಥೆ ಮಾಡಿದೆ. ಸ್ವಾಮೀಜಿಗಳಿಗೆ ಮತ್ತು V V I P, V I P, ಕ್ರೀಡಾಕೂಟ, ವಸ್ತು ಪ್ರದರ್ಶನ, ಇಷ್ಟು ಐದು ಕಡೆಗೆ ಅಡುಗೆ ವ್ಯವಸ್ಥೆ ಮಾಡಿದೆ. ಇಲ್ಲಿ ಮಹಾದಾಸೋಹದಲ್ಲಿ ನೂರೈವತ್ತು ಜನ ಅಡುಗೆ ಸಿಬ್ಬಂದಿಗಳೇ, ಅಂದರೆ ಕ್ಲೀನಿಂಗ್ ಸ್ಟಾಫ್ ಹೊರತುಪಡಿಸಿ ಅದು ಇದು ಮಾಡ್ತಾರೆ. ಸ್ವೀಟ್ ಕಡೆ ನೂರ ಜನ ಅಡುಗೆಯವರು ಸ್ವೀಟು ಮತ್ತು ಖಾರ ಸಿದ್ಧಪಡಿಸ್ತಾರೆ. ಇಷ್ಟು ನಮ್ಮ ಈ ಸಾರಿಯ ಜಾತ್ರಾ ವ್ಯವಸ್ಥೆ. ಮತ್ತು ಇದೇನು ಅಂತಂದರೆ ಈಗ ಸದ್ಯಕ್ಕೆ ನಾವು ಮಾಡ್ಕೊಂಡಿದ್ದೀವಿ. ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆದರೆ ನಾವು ಇನ್ನೂ mysuru ಮಾರ್ಕೆಟಿಂದ ಎಷ್ಟು ಏನು ಬೇಕೋ ಅದನ್ನು ಡೈಲಿ ಪರ್ಚೇಸ್ ಮಾಡ್ತಾ ಇರ್ತೀವಿ ಸರ್.
ಸರ್, ಬೆಳಗ್ಗೆ ಹೊತ್ತು ಟಿಫನ್?
ಹಾಂ, ಇದು ಹೌದು ಸರ್. ಬೆಳಿಗ್ಗೆ ಟೈಮು ನಾವು ಆ್ಯಕ್ಚುಲಿ ಸರ್ ಇದು ಬಿಸಿಬೇಳೆ ಬಾತ್ ಇರುತ್ತೆ ಒಂದು ದಿವಸ.
ಸರ್, ಟಿಫನ್ ಏನೇನು? ಟಿಫನ್ ಏನು ಸರ್?
ಮ ಇದು ಬಿಸಿಬೇಳೆ ಬಾತು ಟೂ ಡೇಸ್ ಮಾಡಿಸ್ತಾ ಇದ್ದೀವಿ. ಆಮೇಲೆ ಇದು ಪೊಂಗ್ ಖಾರ ಪೊಂಗಲ್ಲು ಮತ್ತು ಸಿಹಿ ಪೊಂಗಲ್ ಇರುತ್ತೆ ಸರ್. ಆಮೇಲೆ ಕೇಸರಿ ಬಾತ್, ಖಾರ ಬಾತ್ ಒಂದು ದಿವಸ ಇರುತ್ತೆ. ಇನ್ನೊಂದು ದಿವಸ ನಾವು ಇದು ಒಂದು ಸ್ವೀಟು ಇದು ಚೆನ್ನಾಗಿದೆ, ಅದು ಮಾಡ್ತಾ ಇದ್ದಾರೆ ಅದು.
ಆಯ್ತು ಸರ್. ಊಟದಲ್ಲಿ ಏನ್ ಮಾಡ್ತೀರಿ ಸರ್? ಊಟ ಊಟ
ಸರ್ ಊಟದಲ್ಲಿ ನಾವು ಪಾಯಸ, ಕ ಹುಳಿ ಮತ್ತು ಅನ್ನ, ಸಾಂಬಾರು, ಮಜ್ಜಿಗೆ, ಇಷ್ಟು ಉಪ್ಪಿನಕಾಯಿ, ಇಷ್ಟು ಐಟಮ್ ಇರುತ್ತೆ ಸರ್. ಅಂದರೆ ಇನ್ನು ಬೇರೆ ಈ ಮೆನು ಬೇರೆ ಬೇರೆ ಕಡೆಯೂ ಚೇಂಜಸ್ ಇರುತ್ತೆ, ಅದು ಅಲ್ಲಿಗೆ ತಕ್ಕಂತೆ ನಾವು ಮಾಡ್ಕೊಂಡಿರ್ತೀವಿ ಸರ್.
ನಮ್ಮ ಸುತ್ತೂರು ಶ್ರೀಮಠ ಶಿವರಾತ್ರೀಶ್ವರ ಶಿವಯೋಗಿಗಳು ತಮ್ಮ ತಪಸ್ಥಿತಿಯಿಂದ ಜಾಗೃತ ಧರ್ಮ ಕೇಂದ್ರವನ್ನಾಗಿ ನೆಲೆಗಳಿಸಿದರು. ಅಂದಿನಿಂದ ಪೂಜ್ಯರು ಸಂಸ್ಥಾಪಿಸಿದ ಶ್ರೀಮಠ ಸಹಸ್ರಾರು ವರ್ಷಗಳಿಂದ ಜನತೆಯ ಸಮಗ್ರ ಉನ್ನತಿಗಾಗಿ ಜ್ಞಾನದಾಸೋಹ ಕೈಂಕರ್ಯವನ್ನು ನಡೆಸುತ್ತಾ ಬಂದಿದೆ. ಶ್ರೀಮಠದ ಎಲ್ಲ ಪೂಜ್ಯ ಜಗದ್ಗುರುಗಳು ತಮ್ಮ ಅನುಪಮ ತಪೋನುಷ್ಠಾನದಿಂದ ಲೋಕೋದ್ಧಾರಕ ಸೇವಾ ಕಾರ್ಯಗಳನ್ನು ಕೈಗೊಂಡಿದ್ದಾರೆ. ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರು ಅವರಿಂದ ಸ್ಥಾಪಿತವಾದಂತಹ ಜೆ ಎಸ್ ಎಸ್ ಮಹಾವಿದ್ಯಾಪೀಠ ಮತ್ತು ಅದರ ಅಂಗಸಂಸ್ಥೆಗಳು ಇಂದು ದೇಶ ವಿದೇಶಗಳಲ್ಲಿ ಧರ್ಮ, ಸಂಸ್ಕೃತಿ, ಶಿಕ್ಷಣ, ಆರೋಗ್ಯ, ಕೃಷಿ, ಗ್ರಾಮೀಣಾಭಿವೃದ್ಧಿ, ಸಮಾಜ ಸುಧಾರಣೆ ಹೀಗೆ ಹತ್ತು ಹಲವಾರು ಕ್ಷೇತ್ರಗಳಲ್ಲಿ ನಿರಂತರವಾಗಿ ಸೇವಾ ಕಾರ್ಯಗಳನ್ನು ನಡೆಸುತ್ತಾ ಬಂದಿವೆ. ಆದಿ ಜಗದ್ಗುರುಗಳವರ ಜಾತ್ರಾ ಮಹೋತ್ಸವವು ಪ್ರತಿ ವರ್ಷ ಪುಷ್ಯ ಬಹುಳ ದ್ವಾದಶಿ ಎಂದು ಪ್ರಾರಂಭಗೊಂಡು ಮಾಘ ಶುದ್ಧ ಬಿದಿಗೆಯವರೆಗೆ ಆರು ದಿನಗಳ ಕಾಲ ನೆರವೇರುತ್ತದೆ. ಮಾಸ ಶಿವರಾತ್ರಿಯಂದು ರಥೋತ್ಸವ, ಮಾಘ ಶುದ್ಧ ಪಾಡ್ಯಮಿಯಂದು ತೆಪ್ಪೋತ್ಸವ ಜರುಗುತ್ತವೆ. ಈ ಸಂಭ್ರಮದ ಜಾತ್ರೆಯಲ್ಲಿ ಜನತೆಯ ಸರ್ವಾಂಗೀಣ ಪ್ರಗತಿಗೆ ಪೂರಕವಾದಂತಹ ಹಲವಾರು ವೈವಿಧ್ಯಮಯ ಕಾರ್ಯಕ್ರಮಗಳು ಜರುಗುತ್ತವೆ. ಈ ಎಲ್ಲ ಕಾರ್ಯಕ್ರಮಗಳು, ಪೂಜಾ ಕೈಂಕರ್ಯಗಳು ಭಕ್ತಾದಿಗಳಿಂದ, ಸೇವಾರ್ಥದಾರಗಳಿಂದ, ಸಾರ್ವಜನಿಕರು, ಸಂಘ ಸಂಸ್ಥೆಗಳು ಹಾಗೂ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ವಿವಿಧ ಇಲಾಖೆಗಳ ಸಹಕಾರ ಸಹಕಾರದಿಂದ ನಡೆಯುತ್ತಾ ಇದೆ. ಆದಿ ಜಗದ್ಗುರು ಶಿವರಾತ್ರಿ ಶಿವ ಶಿವಯೋಗಿಗಳವರ ಜಾತ್ರಾ ಮಹೋತ್ಸವವು ಈ ವರ್ಷ ಜನವರಿ ಹದಿನೈದು ಗುರುವಾರದಿಂದ ಇಪ್ಪತ್ತನೇ ಮಂಗಳವಾರದವರೆಗೆ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಅವರ ಆಶೀರ್ವಾದದಲ್ಲಿ ನೆರವೇರಲಿದೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ತಮಗೆ ಇವಾಗಲೇ ಪತ್ರಿಕೆ ಕೊಟ್ಟಿದ್ದೀವಿ. ಆದ್ರೂ ಜನವರಿ ಹದಿನಾರರಂದು ಮುಖ್ಯವಾಗಿ ಸಾಮೂಹಿಕ ವಿವಾಹ ಮತ್ತು ಹಾಲರವಿ ಉತ್ಸವ, ಹದಿನೇಳರಂದು ಅತಿ ಮುಖ್ಯವಾದಂತಹ ಧಾರ್ಮಿಕ ಸಮಾರಂಭ, ಅತ್ಯಾಕರ್ಷವಾದಂತಹ ರಥೋತ್ಸವ ಮತ್ತು ವೀರಭದ್ರೇಶ್ವರ ಕೊಂಡೋತ್ಸವ, ಹದಿನೆಂಟರಂದು ಮಹದೇಶ್ವರ ಉತ್ಸವ ಮತ್ತು ಲಕ್ಷದ್ವೀಪೋತ್ಸವ, ಹತ್ತೊಂಬತ್ತರಂದು ತೆಪ್ಪೋತ್ಸವ ಹಾಗೂ ಇಪ್ಪತ್ತರಂದು ಅನ್ನ ಬ್ರಹ್ಮೋತ್ಸವ ಕಾರ್ಯಕ್ರಮಗಳು ನೆರವೇರಲಿದೆ. ಇವುಗಳ ಜೊತೆಗೆ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು, ವೈವಿಧ್ಯಮಯ ಸಾಂಸ್ಕೃತಿಕ, ಶೈಕ್ಷಣಿಕ, ಕ್ರೀಡಾ ಚಟುವಟಿಕೆಗಳು ನೆರವೇರುತ್ತವೆ. ಅವರಲ್ಲಿ ಮುಖ್ಯವಾದವು ರಂಗೋಲಿ ಮತ್ತು ಸೋಪಾನ ಪದ ಅಂತೇಳಿ ಜನವರಿ ಹದಿನೈದನೇ ತಾರೀಕು ಸೋಪಾನ ಪದ ಹಾಗೂ ಹದಿನೈದು ಮತ್ತು ಹದಿನಾರರಂದು ರಂಗೋಲಿ ಸ್ಪರ್ಧೆಗಳು ನಡೆಯುತ್ತವೆ. ಈ ವರ್ಷ ಹೊಸದಾಗಿ ಈ ರಾಗಿ ಬೀಸುವಂತಹ ಒಂದು ಕಾರ್ಯಕ್ರಮವನ್ನು ಗ್ರಾಮೀಣ ಮಹಿಳೆಯರಿಗಾಗಿ ಹಮ್ಮಿಕೊಳ್ಳಲಾಗಿದೆ. ತಮಗೆಲ್ಲ ಗೊತ್ತು, ಈ ಕ್ಷೇತ್ರದಲ್ಲಿ ಶಿವರಾತ್ರೀಶ್ವರರು ಬಂದು ಅಂದು ಕಾಯಕ ಮಾಡಿ ಬಿಟ್ಟು ಹೋದಂತಹ ರಾಗಿ ಕಲ್ಲು ಇಂದು ಸಹ ನಮ್ಮ ಶ್ರೀಮಠದಲ್ಲಿ ಇದೆ. ಅದನ್ನು ನಾವು ಸಾರ್ವಜನಿಕವಾಗಿ ಇಟ್ಟು ಪೂಜೆ ಸಲ್ಲಿಸ್ತಾ ಇರೋದು. ಅದರ ಪ್ರಯುಕ್ತ ಈ ಸಲ ಮಹಿಳೆಯರಿಗಾಗಿ ವಿಶೇಷವಾಗಿ ಒಂದು ರಾಗಿ ಬೀಸುವಂತಹ ಸ್ಪರ್ಧೆ ಇದೆ. ಭಜನಾ ಮೇಳ, ಇದು ರಾಜ್ಯ ಮಟ್ಟದ ಭಜನಾ ಮೇಳ ಸುಮಾರು ಮೂವತ್ತೆರಡು ವರ್ಷಗಳಿಂದ ಇದು ಬಹಳ ಅತ್ಯುತ್ತಮವಾಗಿ ನಡೆಯುತ್ತಾ ಇದೆ. ಸುಮಾರು ಏಳ್ನೂರ ಐವತ್ತಕ್ಕೂ ಹೆಚ್ಚು ತಂಡಗಳು KARNATAKA, ಉತ್ತರ KARNATAKA, ಹೊರ ರಾಜ್ಯಗಳಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ವಸ್ತು ಪ್ರದರ್ಶನ, ಈ ವಸ್ತು ಪ್ರದರ್ಶನದಲ್ಲಿ ಕೈಗಾರಿಕಾ ಉತ್ಪನ್ನಗಳು, ಕೈಮಗ್ಗ, ಜವಳಿ, ಗ್ರಾಮೀಣ ಕರಕುಶಲ ಉತ್ಪನ್ನಗಳು, ಸ್ವಸಹಾಯ ಸಂಘಗಳು, ಶ್ರೀಶಕ್ತಿ ಸಂಘಗಳು ತಯಾರಿಸಿದಂತಹ ಗೃಹ ಬಳಕೆ ಉತ್ಪನ್ನಗಳು, ಗುಡಿ ಕೈಗಾರಿಕಾ ವಸ್ತುಗಳ ಪ್ರದರ್ಶನ, ಮಾರಾಟದ ವ್ಯವಸ್ಥೆ ಇರುತ್ತದೆ. ಈ ವರ್ಷ ವಿಶೇಷವಾಗಿ ಕೃತಕ ಬುದ್ಧಿಮತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಏನು ಹೇಳ್ತೀವೋ ಅದರ ಬಗ್ಗೆ ಜನ ಪ್ರತಿನಿಧಿಗಳಿಗೆ, ಇಲ್ಲಿ ಬಂದಂಥ ಸಾರ್ವಜನಿಕರಿಗೆ ಮಾಹಿತಿಯನ್ನು ನೀಡಲಾಗುವುದು. ಹಾಗೆಯೇ ಶಾಲಾ ವಿದ್ಯಾರ್ಥಿಗಳಿಂದ ವಿಜ್ಞಾನ ವಸ್ತು ಪ್ರದರ್ಶನ ಸಹ ಇರ್ತದೆ. ಈ ವರ್ಷ ವಿಶೇಷವಾಗಿ ಜೆ ಎಸ್ ಎಸ್ ಸ್ಟೆಪ್ ಅಂತ ಇದೆ, ಅದು ಮತ್ತು ನಮ್ಮ ಕೆ ವಿ ಕೆ ಅವರ ಜೊತೆಗೂಡಿ ಕೆಲವು ವಿಚಾರಗಳನ್ನು ಸಾರ್ವಜನಿಕರ ಜೊತೆ ಹಂಚ್ಕೊಳ್ತಾ ಇದ್ದಾರೆ. ಹಾಗೆಯೇ ಕೃಷಿ ಮೇಳ, ಇದರಲ್ಲಿ ಕೃಷಿ ಕ್ಷೇತ್ರದಲ್ಲಿನ ಪ್ರಮುಖ ತಂತ್ರಜ್ಞಾನಗಳನ್ನು ರೈತರಿಗೆ ಪರಿಚಯಿಸಲು ಸಾಂಪ್ರದಾಯಿಕ ಹಾಗೂ ಆಧುನಿಕ ಕೃಷಿ ಪದ್ಧತಿಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಅಂತಾರಾಷ್ಟ್ರೀಯ ರೈತ ಮಹಿಳಾ ವರ್ಷ ಎಂದು ಘೋಷಣೆ ಮಾಡಿರುವ ಪ್ರಯುಕ್ತ ಮುಂದಿನ ಪೀಳಿಗೆಯ ಕೃಷಿಯಲ್ಲಿ ಮಹಿಳೆಯ ಪಾತ್ರ ಎಂಬ ಶೀರ್ಷಿಕೆಯಲ್ಲಿ ಕೃಷಿ ಮೇಳವನ್ನು ಆಯೋಜಿಸಲಾಗಿದೆ. ಒಂದು ದಿನ ಕೃಷಿ ವಿಚಾರ ಸಂಕಿರಣ ಇದೆ. ಇದು ಕೃಷಿಯಲ್ಲಿ ಮಹಿಳೆ ಎಂಬ ವಿಚಾರವಾಗಿ ಕೃಷಿಯಲ್ಲಿ ಮಹಿಳೆ ಮತ್ತು ಸುಸ್ಥಿರ ಅಭಿವೃದ್ಧಿ ಆಹಾರ ಭದ್ರತೆ ಎಂಬ ವಿಚಾರವಾಗಿ ಒಂದು ದಿನ ಪೂರ್ತಿ ವಿಚಾರ ಸಂಕಿರಣ ಇದೆ. ಮತ್ತು ತಮಗೆಲ್ಲ ಗೊತ್ತಿದ್ದಂಗೆ ನಮ್ಮ ಜಾತ್ರೆಯ ವಿಶೇಷ ಸಾಮೂಹಿಕ ವಿವಾಹ, ಯಾವುದೇ ಧರ್ಮ ಇಲ್ ಕಟ್ಟುಪಾಡುಗಳಿಲ್ಲದೆ ಎಲ್ಲರನ್ನ ಸಾರ್ವಜನಿಕವಾಗಿ ಒಂದೇ ವೇದಿಕೆಯಲ್ಲಿ ಉಣಿಸಿ ನಡೆಯಿರುವಂತಹ ಈ ಒಂದು ಸಾಮೂಹಿಕ ವಿವಾಹ ಈ ವರ್ಷ ಸುಮಾರು ಒಂದು ನೂರ ಮೂವತ್ತು ಜೋಡಿ ಇಲ್ಲಿವರೆಗೆ ಆಗಿದೆ. ಇನ್ನೂ ಒಂದು ಹತ್ತು ಜೋಡಿ ಬರುವಂತಹ ಸಂಭವ ಇದೆ. ತಮಗೆಲ್ಲ ಗೊತ್ತು, ಚಿತ್ರಕಲೆ ನಮ್ಮ ಜೆ ಎಸ್ ಎಸ್ ಶಾಲಾ ಮಕ್ಕಳಿಗೆ ಹಾಗೂ ಜಿಲ್ಲೆಯ ಬೇರೆ ಬೇರೆ ಸಂಸ್ಥೆಗಳಿಂದ ಬರುವಂಥ ಮಕ್ಕಳಿಗೆ ಬೇರೆ ಬೇರೆಯಾಗಿ ಪ್ರತ್ಯೇಕವಾಗಿ ಈ ಒಂದು ಚಿತ್ರಕಲೆಯನ್ನು ಏರ್ಪಡಿಸಿದ್ದೀವಿ. ಹಾಗೆ ಕುಸ್ತಿ ಪಂದ್ಯಾವಳಿ ನಮಗೆಲ್ಲ ಗೊತ್ತು, ಈ ಕುಸ್ತಿ ಪಂದ್ಯಾವಳಿ ನಮ್ಮ mysuru ಜಿಲ್ಲೆಯಲ್ಲಿ ಅತ್ಯಂತ ಪ್ರಸಿದ್ಧವಾದಂತಹ ಬಹಳ ಆಕರ್ಷಣವಾದಂತಹ ಗ್ರಾಮೀಣ ಕ್ರೀಡೆ. ಇದರಲ್ಲಿ ಬೇರೆ ರಾಜ್ಯದ ಪ್ರಸಿದ್ಧ ಕ್ರೀಡಾಪಟುಗಳು ಸಹ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ವರ್ಷ ನಮ್ಮ ಗ್ರಾಮೀಣ ಪ್ರದೇಶದ ನಂಜನಗೂಡು ತಾಲೂಕಿನ ಕುಸ್ತಿಪಟುಗಳನ್ನು ಉತ್ತೇಜನ ಕೊಡಲಿಕ್ಕಾಗಿ ಸುತ್ತೂರು ಕಿಶೋರ ಎಂಬ ಪ್ರಶಸ್ತಿಯನ್ನು ಈ ತಾಲೂಕಿನವರಿಗೆ ವಿಶೇಷವಾಗಿ ಏರ್ಪಾಡು ಮಾಡಿದ್ದೀವಿ. ಹಾಗೆಯೇ ಈ ಜಾತ್ರೆಯ ಸಂದರ್ಭದಲ್ಲಿ ಆರು ದಿನಗಳು ನುರಿತ ವೈದ್ಯರಿಂದ ವೈದ್ಯಕೀಯ ತಪಾಸಣೆ ಇರ್ತದೆ. ಸಾರ್ವಜನಿಕರಿಗೆ ಒಂದು ದೋಣಿ ವಿಹಾರವನ್ನು ಮನೋರಂಜನೆಗಾಗಿ ಮಾಡಿದ್ದೀವಿ. ಈ ಮಲ್ಲಕಂಬ ಪ್ರದರ್ಶನ ಅಂತ ನಮ್ಮ ಕಡೆ ಕಡಿಮೆ, ಇದು ಉತ್ತರ KARNATAKAದಲ್ಲಿ ಜಾಸ್ತಿ. ಬಟ್ ನಮ್ಮ ಸುತ್ತೂರು ಶಾಲೆಯ ಮಕ್ಕಳು ಉತ್ತಮ ಪ್ರದರ್ಶನವನ್ನು ನೀಡ್ತಾರೆ. ಪ್ರತಿದಿನ ಇದು ಶಾಲಾ ಆವರಣದಲ್ಲಿ ಸಾಯಂಕಾಲ ಟೈಮು ಇದು ಮಲ್ಲಕಂಬ ಪ್ರದರ್ಶನ ಇರ್ತದೆ. ಹಾಗೂ ದೇಶೀಯ ಆಟಗಳು ಈ ಒಂದು ಇತ್ತೀಚಿನ ದೇಶ ನಶಿಸಿ ಹೋಗುವಂತಹ ದಿನಗಳಲ್ಲಿ ನಮ್ಮ ಶಾಲಾ ಮಕ್ಕಳಿಗೆ, ಗ್ರಾಮೀಣ ಯುವಕರಿಗೆ, ಗ್ರಾಮೀಣ ಮಹಿಳೆಯರಿಗೆ ಈ ಕೃಷಿ ಸಂಬಂಧಪಟ್ಟಂತೆ ದೇಶಿ ಆಟಗಳು ಸಹ ಏರ್ಪಡಿಸಿದ್ದೀವಿ. ಹಾಗೂ ಐವತ್ತನೇ ದನಗಳ ಪರೀಕ್ಷೆ, ಇಲ್ಲಿ ಈ ದನಗಳ ಪರೀಕ್ಷೆಯಲ್ಲಿ ರೈತರು, ರೈತ ಬಾಂಧವರು ಎತ್ತು ಹಸು ಹೋರಿಗಳನ್ನು ಕೊಂಡ್ಕೊಳ್ಳಿಕ್ಕೆ, ಮಾರಾಟ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಉತ್ತಮ ರಾಸುಗಳಿಗೆ ಬಹುಮಾನ ವಿತರಣೆಯನ್ನು ಸಹ ಮಾಡ್ತಾ ಇದ್ದೀವಿ. ಇಲ್ಲಿ ಮುಖ್ಯವಾದದ್ದು ತೆಪ್ಪೋತ್ಸವ. ಬಹಳ ಭಕ್ತಾದಿಗಳು ಈ ತೆಪ್ಪೋತ್ಸವವನ್ನು ನೋಡಲಿಕ್ಕೆ ಗ್ರಾಮಾಂತರ ಪ್ರದೇಶದಿಂದ ಮತ್ತು mysuru ನಗರದಿಂದ ವಿಶೇಷವಾಗಿ ಬರ್ತಾರೆ. ಈ ಸಲದ ವಿಶೇಷ ನಮ್ಮ ಈ ಒಂದು ತೆಪ್ಪೋತ್ಸವವನ್ನು ಪ್ರತಿ ವರ್ಷ ಮಾಡಲಿಕ್ಕಿಂತ ಭಿನ್ನವಾಗಿ ವಿಶೇಷವಾದ ನೂತನ ತೆಪ್ಪವನ್ನು ಶಾಶ್ವತವಾಗಿ ಸಿದ್ಧಪಡಿಸ್ಕೊಂಡಿದ್ದೀವಿ. ಮೋಟಾರ್ ಮೋಟಲ್ ಇಟ್ಟು ಮೇಲ್ಗಡೆ ಮಂಟಪವನ್ನು ಸಹ ಹೊಸದಾಗಿ ಮಾಡಿಸಿದ್ದೀವಿ. ಬಹಳ ಆಕರ್ಷಣೀಯವಾಗಿ ಇರ್ತದೆ, ತಾವೆಲ್ಲ ಅದಕ್ಕೆ ಒತ್ತು ಕೊಟ್ಟು ಬರಿಬೇಕು. ಹಾಗೆ ಕಪಿಲಾರತಿ ತೆಪ್ಪೋತ್ಸವದ ಒಂದು ಸಮಯದಲ್ಲಿ ಕಪಿಲಾರತಿ ಆಗ್ತದೆ. ಸಾಂಸ್ಕೃತಿಕ ಮೇಳ, ನಮ್ಮ ಶಾಲೆಯ ಎಲ್ಲ ಅಂತರ ಸಂಸ್ಥೆಗಳ ಮಕ್ಕಳಿಗೆ ಸಾಂಸ್ಕೃತಿಕ ಮೇಳ ಸುಮಾರು ಆರು ದಿನಗಳ ಕಾಲ ನಡೀತದೆ. ಅದರಲ್ಲಿ ಸುಮಾರು ಮುನ್ನೂರ ಮೂರು ಸಾವಿರದ ಐನೂರು ಮಂದಿ ಭಾಗವಹಿಸ್ತಾರೆ. ಹಾಗೆಯೇ ಸಾಂಸ್ಕೃತಿಕ ಕಾರ್ಯಕ್ರಮ ಗ್ರಾಮೀಣ ನಾಟಕಗಳಿಗೆ ಪ್ರತಿದಿನ ನಾಲ್ಕು ಸ್ಟೇಜ್ಗಳಲ್ಲಿ ನಾಲ್ಕು ಸ್ಟೇಜ್ಗಳಲ್ಲಿ ಸುಮಾರು ಆರು ದಿನ ಇಪ್ಪತ್ತಕ್ಕಿಂತ ಹೆಚ್ಚು ನಾಟಕ ಪ್ರದರ್ಶನ ಆಗ್ತದೆ. ಹಾಗೆ ನಮ್ಮ ಗದ್ದಿಗೆ ಆವರಣದಲ್ಲಿ ವೃತ್ತಿಪರ ಹಾಗೂ ಹವ್ಯಾಸಿ ಕಲಾವಿದರಿಗೆ ಗಾಯನ, ನೃತ್ಯ, ನಾಟಕಗಳಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀವಿ. ರಸಪ್ರಶ್ನೆ ಕಾರ್ಯಕ್ರಮ ಇರ್ತದೆ. ಮತ್ತು ಜಾತ್ರೆಯಲ್ಲಿ ಬರುವ ಆದಷ್ಟು ಜನಗಳಿಗೆ ಒಂದು ಶುದ್ಧ ಕುಡಿಯುವ ನೀರಿನ ಸಹ ವ್ಯವಸ್ಥೆ, ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರಸಾದದ ವ್ಯವಸ್ಥೆ. ಎಲ್ಲ ದಿನಗಳು ಮೂರು ವೇಳೆ ಪ್ರಸಾದ ವ್ಯವಸ್ಥೆ ಆಗ್ತದೆ. ಅದನ್ನು ನಮ್ಮ ಸಂಚಾಲಕರಾದ ಸುಬ್ಬಣ್ಣವರು ತಮಗೆ ತಿಳಿಸ್ತಾರೆ. ಬರುವಂಥ ಭಕ್ತಾದಿಗಳಿಗೆ, ವಿಶೇಷವಾಗಿ ಉತ್ತರ KARNATAKAದಿಂದ ಬರುವಂಥ ಭಕ್ತಾದಿಗಳಿಗೆ ತಾತ್ಕಾಲಿಕ ಕುಟೀರಗಳಲ್ಲಿ ವಾಸ್ತವ್ಯಕ್ಕೂ ಸಹ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೀವಿ. ಹಾಗೆ ಸಾರಿಗೆ ವ್ಯವಸ್ಥೆ ಸರ್ಕಾರದ K S R T C ಮತ್ತು ಖಾಸಗಿ ವಾಹನ ಮಾಲೀಕರ ಸಂಘದಿಂದನೂ ಇಲ್ಲಿ ಏರ್ಪಾಡು ಮಾಡಿದ್ದಾರೆ. ಪ್ರಭಾತ್ ಬೇರೆ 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 ಹಳ್ಳಿಗಳಲ್ಲಿ ನಡೀತದೆ. ಇದು ಮುಖ್ಯವಾದಂಥ ವಿಚಾರ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಪ್ರತಿದಿನ ನಾಡಿನ ಪೂಜ್ಯ ವಿವಿಧ ಮಠಾಧೀಶರು, ಧರ್ಮಗುರುಗಳು, ರಾಜ್ಯಪಾಲರು, ಮುಖ್ಯಮಂತ್ರಿಗಳು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಸಚಿವರುಗಳು, ಸಂಸದರು, ಶಾಸಕರು, ಗಣ್ಯರು, ಸಾಹಿತಿಗಳು, ಉದ್ಯಮಿಗಳು, ಸಾರ್ವಜನಿಕರು, ಜ ಜನಪ್ರತಿನಿಧಿಗಳು ಇದರಲ್ಲಿ ಭಾಗವಹಿಸ್ತಾರೆ.
ಆದಿ ಜಗದ್ಗುರು
ಶಿವರಾತ್ರೇಶ್ವರ ಜಯಂತಿ ಮಹೋತ್ಸವ ಮಳವಳ್ಳಿಯಲ್ಲಿ ದಾಖಲೆಯ ರೂಪದಲ್ಲೇ ಅದರ ಚರಿತ್ರೆಯಲ್ಲಿ ಬರೆಯುವ ರೀತಿ ನಡೆಯಿತು. ಈಗ ಪಾಂಡವಪುರ ಮೊದಲು ಅಲ್ಲಾಗಿತ್ತು ಮಂಡ್ಯ ಜಿಲ್ಲೆಯಲ್ಲಿ, ಈಗ ಮಳವಳ್ಳಿ. ಇನ್ನು ಇಡೀ ಮಂಡ್ಯ ಜಿಲ್ಲೆನೇ ಅಲ್ಲಿ ಭಾಗವಹಿಸಿದ್ರು. ಅವರೆಲ್ಲರಿಗೂ ಕೂಡ ಈ ಜಾತ್ರಾ ಒಂದು ಸಮಿತಿಯವರು ಆಹ್ವಾನವನ್ನ ಈ ಜಾತ್ರೆ ಪರವಾಗಿ ಕೊಟ್ಟಿದ್ವಿ. ಹಾಗಾಗಿ ಸಾವಿರಾರು ಜನ, ಲಕ್ಷಾಂತರ ಜನ ಮಂಡ್ಯ ಜಿಲ್ಲೆ ಒಂದರಿಂದನೇ ಈ ಸರಿ ಬರುವಂತಹ ಮಾಹಿತಿ ಇದೆ ನಮಗೆ. KARNATAKA ಅಷ್ಟೇ ಅಲ್ಲ, ಇಡೀ ದೇಶಾದ್ಯಂತ, ವಿಶ್ವಾದ್ಯಂತ ನಮ್ಮ ಸುತ್ತೂರು ಜಾತ್ರೆಗೆ ಭಕ್ತಾದಿಗಳು ಬರ್ತಾ ಇದ್ದಾರೆ. ಅದರಲ್ಲಿ ಈ ಸರಿ ವಿಶೇಷವಾಗಿ ಮಂಡ್ಯದಿಂದ ಲಕ್ಷಾಂತರ ಜನ ಬರುವಂತಹ ಒಂದು ವ್ಯವಸ್ಥೆ ಇದೆ. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸುಮಾರು ಇಪ್ಪತ್ತೈದು ಲಕ್ಷ ಭಕ್ತಾದಿಗಳಿಗೆ ಮೂರು ಕಾಲದಲ್ಲೂ ಕೂಡ ಪ್ರಸಾದ ವಿತರಣೆ ಆಗಬೇಕು ಅಂತ ಹೇಳಿ ಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು ಜಾತ್ರಾ ಸಮಿತಿಗೆ ಆದೇಶ ಮಾಡಿದ್ದಾರೆ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಮತ್ತೆ ರಾತ್ರಿಯೂ ಕೂಡ ಪ್ರಸಾದ ವ್ಯವಸ್ಥೆ ಇದೆ ಬಂದಂತ ಸಮಸ್ತ ಒಂದು ಭಕ್ತಾದಿಗಳಿಗೆ. ಹಾಗಾಗಿ ಈ ಸರಿ ನಾವು ಈ ಸಾವಿರ ಕ್ವಿಂಟಾಲ್ ರೈಸನ್ನ ರಾಯಚೂರು ಆ ಜಿಲ್ಲೆಯಿಂದ ಸುಮಾರು ಎರಡು ವರ್ಷದ ಹಳೆಯ ಒಂದು ರೈಸನ್ನ ಈಗ ತಂದೀಗ ಸ್ಟೋರಲ್ಲಿ ನೀವು ನೋಡಿದ್ರಿ. ಅದಲ್ಲದೆ ಭಕ್ತಾದಿಗಳು ಸಾವಿರಾರು ಕ್ವಿಂಟಾಲ್ ರೈಸನ್ನ ತಂದು ಈಗಾಗಲೇ ಸ್ಟೋರಲ್ಲಿ ಇಟ್ಟಿದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.